ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ಡಿ.ವಿ. ಗುಂಡಪ್ಪನವರ ಒಂದು ಮಂಕುತಿಮ್ಮನ ಕಗ್ಗ ಪದ್ಯವನ್ನು ನೋಡೋಣ. ಮಂಕುತಿಮ್ಮನ ಕಗ್ಗ ನಿಮಗೆಲ್ಲ ಪರಿಚಯ ಇದೆ. ಸಾಮಾನ್ಯ ಮಂಕುತಿಮ್ಮನ ಕಗ್ಗ ಹೆಸರು ಕೇಳಲಾರ್ದವರು ಯಾರು ಇಲ್ವೇನಲ್ವಾ? ಇಲ್ಲ, ಅದೇನು ಗೊತ್ತಿಲ್ಲ ನನಗೆ ಅಂತಂದ್ರೆ ಪ್ರಾಯಶಃ ಅವ್ರದ್ದು ಜೀವನ ಕನ್ನಡ ನಾಡಿನಿಂದ ಹೊರಗಾಗಿರ್ಬೇಕು, ಇಲ್ಲ ವಿದ್ಯಾಭ್ಯಾಸದಿಂದ ಹೊರಗಿರ್ಬೇಕು. ಎರಡ ಕಾರಣಕ್ಕೆ ಅವರು ಮಂಕುತಿಮ್ಮನ ಕಗ್ಗ ಕೇಳಿರ್ಲಿಕ್ಕಿಲ್ಲ. ಆದ್ರೆ ಕನ್ನಡ ಭಾಷೆ ಯಾರ್ಯಾರಿಗೆ ಗೊತ್ತಿದೆಯೋ ಅವರೆಲ್ರಿಗೂ ಮಂಕುತಿಮ್ಮನ ಕಗ್ಗ ಗೊತ್ತಿದೆ ಅಂತ ಅನ್ಕೊಳ್ಳೋಣ. ಅದನ್ನ ಕನ್ನಡದ ಭಗವದ್ಗೀತೆ ಅಂತ ಹೇಳ್ತಾರೆ. ಆದ್ರೆ ನನ್ನ ದೃಷ್ಟಿಯಲ್ಲಿ ಭಗವದ್ಗೀತೆಗಿಂತಲೂ ಅದು ಶ್ರೇಷ್ಠವಾದದ್ದು. ಭಗವದ್ಗೀತೆ ಕಾವ್ಯಾತ್ಮಕವಾಗಿ ಸಂಸ್ಕೃತದಲ್ಲಿರೋದ್ರಿಂದ ಮತ್ತು ಸಾವಿರಾರು ವರ್ಷಗಳ ಪ್ರಾಚೀನತೆ ಹೊಂದಿದೆ ಅದು. ಆದ್ರಿಂದ ಅದು ಧರ್ಮ ಗ್ರಂಥ ಅನ್ನಿಸ್ಕೊಂಡಿದೆ. ಆದ್ರೆ ಮಂಕುತಿಮ್ಮನ ಕಗ್ಗದ ಪದ್ಯಗಳೇನಿದಾವಲ್ಲ, ನಿತ್ಯ ಜೀವನಕ್ಕೆ ಬಹಳ ಅದ್ಭುತವಾದಂತಹ ಮಾರ್ಗದರ್ಶನ ಮತ್ತು ಉತ್ಸಾಹ ಎಲ್ಲವನ್ನು ಕೊಡುತ್ತೆ. ಅದರಲ್ಲಿ ಒಂದು ಪದ್ಯ ಇಲ್ಲಿ ಈ ಪುಸ್ತಕದ ಪ್ರಕಾರ 813ನೇ ಪದ್ಯ. ಬಿಟ್ಟೆನೆಲ್ಲವನೆಂಬ ಹೃದಯ ಶೋಷಣೆ ಬೇಡ. ನೋಡಿ ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅವರಂದ್ರೆ, ಬಿಟ್ಟೆನೆಲ್ಲವನೆಂಬ ಹೃದಯ ಶೋಷಣೆ ಬೇಡ, ಕಟ್ಟಿಕೊಳ್ಳುವ ಶಿರಪೀಡೆಯುಂ ಬೇಡ, ಕಟ್ಟಿಕೊಳ್ಳುವ ಶಿರಪೀಡೆಯುಂ ಬೇಡ, ತೊಟ್ಟು ನಿರಹಂಕೃತಿಯ ಕವಚವನು ನೀಂ ಪೋರು ಮುಟ್ಟದಿಳೆಯಾಸಿ ನಿನ್ನ ಮಂಕುತಿಮ್ಮ. ಮೇಲ್ನೋಟಕ್ಕೆ ನೋಡಿದ್ರೆ ನಿಮ್ಗೊಂದ್ ನಾಲ್ಕು ಶಬ್ದ ಅರ್ಥ ಆಯ್ತು ಅಂತ ಅನ್ಸುತ್ತೆ, ಬಾಕಿವೇನು ಅರ್ಥ ಆಗೋದಿಲ್ಲ. ಆದ್ರೆ ಈ ಸಾಧಕರಿಗೆ ವಿಶೇಷವಾಗಿ ಏನು ಬೇಡ, ಜಗತ್ತ ಹೆಂಗ ನೂಕುತ್ತೋ ಹಂಗ ಹೋಗ್ತೀನಿ, ಸಂಸಾರ ಹೇಗ್ ಎಳೆಯುತ್ತೋ ಹಾಗೆ ಜಾರಿಸುತ್ತೋ ಹಾಗೆ ಜಾರ್ ಬಿಡ್ತೀನಿ ಅನ್ನೋರ್ಗೆ ಇದೇನು ಈ ಪದ್ಯ ಏನು ವಿಶೇಷ ಅಲ್ಲ. ಆದ್ರೆ ಯಾರು ಹಿಂದು ಮುಂದು ನೋಡಿ ನಡಿಬೇಕು, ಜೀವನ ಅಂದ್ರೇನು, ತ್ಯಾಗ ಅಂದ್ರೇನು, ಸಾಧನೆ ಅಂದ್ರೇನು ಅಂತ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾರಲ್ಲ, ಅವ್ರಿಗೆ ಈ ಪದ್ಯ ಬೇಕು. ಅದ್ಭುತವಾದ ಮಾರ್ಗದರ್ಶನ ಮಾಡುತ್ತದೆ. ಬಿಟ್ಟೆನೆಲ್ಲವನೆಂಬ ಹೃದಯ ಶೋಷಣೆ ಬೇಡ. ಅಂದ್ರೆ ವೈರಾಗ್ಯ ಮಾರ್ಗ. ಎಲ್ಲದನ್ನು ಬಿಟ್ಬಿಟ್ಟಿದೀನಿ, ಈ ಜಗತ್ ನಂದಲ್ಲ, ಇಲ್ಲಿರೋರು ಯಾರು ನನ್ನವರಲ್ಲ, ಎಲ್ಲ ಸುಳ್ಳು, ಮಾಯೆ, ಮಿಥ್ಯ ಅನ್ಕೊಂಡು ನೀನೊಬ್ಬನೇ ಬದುಕಿ ಹೃದಯವನ್ನ ಶೋಷಿಸಿಕೊಳ್ಬೇಡ. ಯಾಕೆ ಅಂದ್ರೆ ಹೃದಯದ ಭಾವನೆಗಳೇನಿದಾವಲ್ಲ, ಆ ಭಾವನೆಗಳಿಗೆ ಎಂಥ ಸನ್ಯಾಸಿ ಆದ್ರೂ ಕೂಡ ಕೊನೆಗೆ ಶಿಷ್ಯರು ಅಂತಕ್ಕಂಥ ಒಂದು ಬಳಗ ಬೇಕೇ ಬೇಕು ಅನ್ಸುತ್ತೆ. ಶಿಷ್ಯರು ಇಲ್ಲ ಅಂತಂದ್ರೆ ಕೊನೆ ಪಕ್ಷ ಸನ್ಯಾಸಿ ಏನ್ ಮಾಡ್ತಾನೆ ಗೊತ್ತಾ? ತಾನು ಇಟ್ಟುಕೊಂಡಂತಹ ಮೂರ್ತಿಯನ್ನ ಪೂಜಿಸೋದ್ರ ಮೂಲಕ, ಹೂವಿನ ಗಿಡಗಳನ್ನ ಬೆಳೆಸೋದ್ರ ಮೂಲಕ, ಮರಗಿಡಗಳನ್ನ ಬೆಳೆಸೋದ್ರ ಮೂಲಕ ತನ್ನ ಭಾವನೆಗಳನ್ನ, ಹೃದಯದ ಭಾವನೆಗಳನ್ನು ತೃಪ್ತಿಪಡಿಸ್ಕೊಳ್ತಾನೆ. ಹಾಗಾದ್ರೆ ನೀನ್ ಬಿಟ್ಟೆ ಅನ್ನೋದೇನಾಯ್ತು? ಹೃದಯದ ಭಾವನೆಗಳು ಎಲ್ಲರಿಗೂ ಇದೆ.
ಆದ್ರಿಂದ ಎಲ್ಲದನ್ನು ಬಿಟ್ಬಿಡ್ತೀನಿ ನಾನು, ಇನ್ಯಾರು ಬೇಡ ನನಗೆ ಅಂತ ವೈರಾಗ್ಯ ಮಾರ್ಗ ಹಿಡಿದು ಬಿಟ್ಟೆನೆಲ್ಲವನೆಂಬ ಹೃದಯ ಶೋಷಣೆ ಬೇಡ. ಶೋಷಣೆ ಅಂದ್ರೆ ಶೋಷ, ಶೋಷರೇತಿ, ಶೋಷಃ ಅಂದ್ರೆ ಒಣಗಿಸೋದು. ಬಟ್ಟೆ ಒಣಗಿಸ್ತಿರಲ್ಲ ನೀವು ಹಂಗೆ, ನೀರಿನಂಶ ಎಲ್ಲ ಹೊರಟೋದ್ರೆ ಶೋಷ, ಶೋಷಣೆ. ಇಲ್ಲಿ ಒಣಗಿಸೋದು ಅಂದ್ರೆ ಏನು ಕೊಡ್ಲಾರ್ದೆ ಒಣಗಿಸ್ತಿದ್ರು ಜೀತದವ್ರನ್ನ, ಅದಕ್ಕೂ ಶೋಷಣೆ ಅಂತಿದ್ರು. ಸರಿಯಾಗಿ ಹೊಟ್ಟೆ ಕೊಡ್ತಿರ್ಲಿಲ್ಲ, ಬಟ್ಟೆ ಕೊಡ್ತಿರ್ಲಿಲ್ಲ, ಅದಕ್ಕೆ ಶೋಷಣೆ ಅಂತಿದ್ರು. ಇಲ್ಲಿ ಡಿ.ವಿ. ಗುಂಡಪ್ಪನವರು ಹೇಳೋದು, ಹೃದಯವನ್ನ ಶೋಷಿಸಬೇಡ, ಹೃದಯದ ಭಾವನೆಗಳನ್ನು ಬತ್ತಿಸಬೇಡ, ಒಣಗಿಸಬೇಡ, ಎಲ್ಲದನ್ನು ಬಿಟ್ಬಿಟ್ಟೆ ಅಂತ ಹೇಳಿ ಹೃದಯ ಶೋಷಣೆ ಬೇಡ. ಕಟ್ಟಿಕೊಳ್ಳುವ ಶಿರಪೀಡೆಯೂ ಬೇಡ. ಅಂದ್ರೆ ಎಲ್ಲದೂ ನಂದೇ ಅಂತ ತಿಳ್ಕೊಂಡು ಈಗ ರಾಜಕಾರಣಿಗಳು, ಕೈಗಾರಿಕೋದ್ಯಮಿಗಳು ಅಂತವ್ರು ಸಿಕ್ಕಾಪಟ್ಟೆ ಸಂಸಾರ ಅಂದ್ರೆ ಪ್ರಪಂಚನ ಕಟ್ಕೊಂಡು ಒದ್ದಾಡ್ತಿರ್ತಾರೆ. ಅದಕ್ಕೆ ಅವರು ಬಹಳ ಜನ ಸಾಹುಕಾರರುಗಳು, ಕೈಗಾರಿಕೋದ್ಯಮಿಗಳು, ರಾಜಕಾರಣಿಗಳು ಕುಡುಕರಾಗಿರ್ತಾರೆ. ಕಾರಣ ಏನು ಅಂದ್ರೆ ದೇಹ ತಮ್ಮ ಅಗತ್ಯಕ್ಕಿಂತ ಅಥವಾ ತಮ್ಮ ದೇಹ ತಡ್ಕೊಳ್ಳೋದಕ್ಕಿಂತ ಹೆಚ್ಚು ಶ್ರಮ ಪಡ್ಬೇಕಾಗತ್ತ ಅವ್ರು. ಓಡಾಡೋದು ಓಡಾಡೋದು ಓಡಾಡೋದು, ಅದಕ್ಕೆ ರಾತ್ರಿ ನಿದ್ದೆ ಬರಲ್ಲ. ಅತಿ ಶ್ರಮ ಆದ್ರೂ ಕೂಡ ನಿದ್ದೆ ಬರಲ್ಲ, ಮನ್ಸಿಗೆ ನೆಮ್ಮದಿ ಇಲ್ಲದೆ ನಿದ್ದೆ ಬರಲ್ಲ, ಆರೋಗ್ಯ ಚೆನ್ನಾಗಿಲ್ಲದೆ ಇದ್ರೆ ನಿದ್ದೆ ಬರಲ್ಲ. ಇಂತಹ ಮಂಡೆ ನೋವು ಅಂದ್ರೆ ಮಂಡಿ ನೋವಿಗೂ ಕೆಲವರು ಮಂಡೆ ನೋವು ಅಂತಿರ್ತಾರೆ ಈ ಕಡೆ ಎಲ್ಲ. ಮಂಡಿ ಬೇರೆ, ಮಂಡೆ ಬೇರೆ. ಮಂಡೆ ಅಂದ್ರೆ ತಲೆ, ಗೊತ್ತಾಯ್ತಲ್ಲ? ಎಲ್ಲದನ್ನೂ ಕಟ್ಕೊಳ್ತೀನಿ, ಎಲ್ಲದೂ ನನ್ಗೆ ಇರ್ಲಿ ಅನ್ನುವ ಶಿರಪೀಡೆ, ತಲೆನೋವು ಬೇಡ, ಶಿರಪೀಡೆಯೂ ಬೇಡ. ಯಾಕಂದ್ರೆ ಈ ಜಗತ್ನಲ್ಲಿ ಮಾಡೋರು ಬೇಕಾದಷ್ಟು ಜನ ಇದ್ದಾರೆ. ನೀನ್ ಒಬ್ಬನೇ ಮಾಡಿ ಮುಗಿಸ್ಬೇಕು, ನೀನ್ ಒಬ್ಬನೇ ಉದ್ಧಾರ ಮಾಡ್ಬೇಕು, ಸಮಾಜವನ್ನಿರ್ಲಿ, ಕುಟುಂಬವನ್ನಿರ್ಲಿ, ದೇಶವನ್ನಿರ್ಲಿ, ರಾಜ್ಯವನ್ನಿರ್ಲಿ, ಅದರ ಒಂದು ಭ್ರಮೆಯೂ ಬೇಡ. ಭ್ರಮೆ ಅಂತ ಕರಿಬೋದು ಅದನ್ನ. ಅದೊಂಥರ ತಲೆನೋವು, ಶಿರಪೀಡೆ, ಅಹಂಕಾರದ ಪರಾಕಾಷ್ಠತೆ, ನೆಮ್ಮದಿ ಸಿಗೋದಿಲ್ಲ. ಶಿರಪೀಡೆಯೂ ಬೇಡ. ತೊಟ್ಟು ನಿರಹಂಕೃತಿಯ ಕವಚವನ್ನು ನೀಂ ಪೋರು ಮುಟ್ಟದಿಳೆಯಸಿ ನಿನ್ನ ಮಂಕುತಿಮ್ಮ.
ಅಂದ್ರೆ ಈ ಹೃದಯ ಶೋಷಣೆನೂ ಬೇಡ, ತಲೆನೋವು ಬೇಡ, ಎಲ್ಲ ಬಿಟ್ಬಿಟ್ಟಿದೀನಿ ಎನ್ನುವ ಒಣ ವೈರಾಗ್ಯವೂ ಬೇಡ, ಎಲ್ಲದನ್ನು ಕಟ್ಕೊಂಡಿದೀನಿ ಎನ್ನುವ ಭವ ಜೀವನವೂ ಬೇಡ. ಇದರ ನಡುವೆ ತೊಟ್ಟು ನಿರಹಂಕೃತಿಯ ಕವಚವನ್ನು ನೀನ್ ಪೋರು. ಪೋರು ಅಂದ್ರೆ ಹೋರು, ಹೋರಾಟ ಮಾಡು. ಈ ಜಗತ್ತಿನಲ್ಲಿ ನೀವು ಹೋರಾಟ ಮಾಡ್ಲೇಬೇಕು. ಬದುಕ್ಬೇಕಾದ್ರೆ, ಏನನ್ನೇ ಸಾಧಿಸ್ಬೇಕಾದ್ರೂ ಕೂಡ ನಿನ್ನ ಒಂದು ಶಕ್ತಿ ಮೀರಿ ನೀನು ಹೋರಾಟ ಮಾಡ್ಬೇಕಾಗತ್ತೆ. ಹೋರಾಟ ಮಾಡು. ಆದ್ರೆ ಒಂದು ಉಪಾಯ ಹೇಳ್ತಾರವರು, ತೊಟ್ಟು ನಿರಹಂಕೃತಿಯ ಕವಚವನು. ಈ ಹೋರಾಟ ಮಾಡ್ಬೇಕಾದ್ರೆ ಯುದ್ಧದಲ್ಲಿ ಗುರಾಣಿ ಅಂತ ಇಟ್ಕೊಂತಿದ್ರು, ಅಥವಾ ಕವಚ, ಉಕ್ಕಿನ ಕವಚ ಹಾಕೊಂತಿದ್ರು. ಉಕ್ಕಿನ ಕವಚ ಹಾಕೋದು ಕಡಿಮೆ, ಗುರಾಣಿ ಅಂತ ಇರ್ತಿತ್ತು. ಗುರಾಣಿ ಅಂತಂದ್ರೆ ಈಗ ನೀವು ನೋಡ್ಬೋದು, ಈ ಸ್ಪೋರ್ಟ್ಸ್ ಅಲ್ಲಿ ಅದು ಒಂದಿರುತ್ತೆ ಅಂತ ಅನ್ಸುತ್ತೆ. ಡಿಸ್ಕಸ್ ಥ್ರೋ ಅಂತ ಇರುತ್ತಲ್ಲ, ಡಿಸ್ಕಸ್ ಥ್ರೋ ಅದೇನೆ, ಜಾವೆಲಿನ್ ಥ್ರೋ, ಡಿಸ್ಕಸ್ ಥ್ರೋ ಅಂತ ಇರುತ್ತೆ. ಒಂದು ಬರ್ಜಿ ಎಸೆತ, ಇನ್ನೊಂದು ಗುಂಡು ಎಸೆತ, ಶಾರ್ಟ್ ಫುಟ್, ಅದು ಬೇರೆ. ಶಾರ್ಟ್ ಫುಟ್ ಹಿಂಗ್ ಹೋಗಿತ್ತೀರಿ, ಇದು ಡಿಸ್ಕಸ್ ಹಿಂಗ್ ಹೋಗಿದಿರ್ತದ, ರೌಂಡ್ ಇರ್ತದ, ತಟ್ಟೆ ತರ ಇರ್ತದಲ್ಲ, ಅದೇ ಗುರಾಣಿ ಅದು. ಅವಾಗ ಅದು ಹಿಂದ್ಗಡೆ ಕೈಲಿ ಹಿಡ್ಕೊಂಡು ಆ ಹೊಡಿಯಕ್ ಬರ್ತಾರಲ್ಲ, ಖಡ್ಗದಿಂದ ಹೊಡಿಯಕ್ ಬಂದಾಗ ಅದನ್ನ ಅಡ್ಡ ಹಿಡಿತಿದ್ರು. ಅವನು ಹಂಗೆ ಹಿಡಿತಿದ್ದ. ಯಾರು ಚಾಕಚಕ್ಯತೆಯಿಂದ ಹೊಡಿತಾರೋ ಅದು ಅವನು ಚಾಕಚಕ್ಯದಿಂದ ಹೊಡೆಯೋನು, ಸ್ಪೀಡಾಗಿ ಹೊಡೆಯೋನು ಗೆಲ್ತಿದ್ದ. ಇನ್ನು ಹೊಡೆದು ಸಾಯಿಸ್ಬಿಡ್ತಿದ್ರು ಅವನು. ಅದಕ್ಕೆ ಗುರಾಣಿ ಅಂತ ಕರೆಯೋರು, ಅಂದ್ರೆ ರಕ್ಷಣೆ. ಹಾಗೆ ಕವಚ, ಇದು ಯಾವ್ದಪ್ಪ ಕವಚ ಅಂದ್ರೆ ನಿರಹಂಕೃತಿಯ ಕವಚ, ನಿರಹಂಕಾರದ ಕವಚ. ನಂದೇನಿಲ್ಲ ಜಗತ್ನಲ್ಲಿ, ನಾನೊಬ್ಬ, ಅದೇ ಹೇಳ್ತಾರಲ್ಲ ಇನ್ನೊಂದು ಪದ್ಯದಲ್ಲಿ ಅವರೇ ಹೇಳ್ತಾರಲ್ಲ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು, ಬಹಳ ಪ್ರಸಿದ್ಧವಾದ ಪದ್ಯ ಅದು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರೆಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಅದೇ ತರ ಇಲ್ಲಿ ಅವ್ರು ಹೇಳೋದು, ಎಲ್ಲ ಬಿಟ್ಬಿಟ್ಟಿದೀನಿ ಎನ್ನುವ ಒಣ ವೈರಾಗ್ಯವೂ ಬೇಡಪ್ಪ, ಅದರಿಂದ ಹೃದಯ ಶೋಷಣೆ ಆಗುತ್ತೆ. ಎಲ್ಲದೂ ನಂದೇ, ಎಲ್ಲ ನಾನೇ ಮಾಡ್ಬೇಕು ಅನ್ನುವ ತಲೆ ಪೀಡೆನೂ ಬೇಡ, ಶಿರಪೀಡೆನೂ ಬೇಡ. ಅದರಿಂದ ಭ್ರಮೆಗೊಳಗಾಗ್ತೀಯ, ಅಹಂಕಾರಕ್ಕೊಳಗಾಗ್ತೀಯ. ನಿರಹಂಕೃತಿ, ಎಲ್ಲ ಅದ್ಭುತವಾದ ಶಬ್ದ ಬಳಸ್ತಾರವರು. ತೊಟ್ಟು ನಿರಹಂಕೃತಿಯ ಕವಚವನ್ನು ನೀಂ ಪೋರು. ತೊಟ್ಟು ಅಂದ್ರೆ ಧರಿಸ್ಕೋ, ಏನದು? ನಿರಹಂಕೃತಿಯ ಕವಚ. ಕವಚ ಅಂತಂದ್ರೆ ಗೊತ್ತಾಯ್ತು ನಿಮ್ಗೆ, ರಕ್ಷಣೆ. ಖಡ್ಗ ಅದೆಲ್ಲ ಬಡಿಯುವಾಗ ಅಥವಾ ನಾವು ಸ್ವೆಟರ್ ಹಾಕೊಂತೀವಿ ಚಳಿಗೆ, ಹಾಗೆ ನಿರಹಂಕೃತಿಯ ಕವಚ, ನಿರಹಂಕಾರದ ಕವಚವನ್ನು ಧರಿಸಿ ಈ ಜಗತ್ತಿನಲ್ಲಿ ವಾಸ ಮಾಡು. ಪೋರು ಅಂದ್ರೆ ಹೋರಾಟ ಮಾಡು. ಮುಟ್ಟದಿಳೆಯಸಿ ನಿನ್ನ ಮಂಕುತಿಮ್ಮ. ಮುಟ್ಟದಿಳೆಯಸಿ, ಹಸಿ ಅಂದ್ರೆ ಖಡ್ಗ, ಕತ್ತಿ. ನೀನು ಈ ತರ ಬದುಕಿದ್ರೆ, ನಿರಹಂಕೃತಿಯ ಕವಚವನ್ನು ಧರಿಸ್ಕೊಂಡು ಬದುಕಿದ್ರೆ ನಿನ್ನನ್ನೇನು ಮಾಡಲ್ಲ ಅದು. ಅಂದ್ರೆ ಈ ಜಗತ್ತಿನ ಕಠಿಣ ಅನ್ನುವಂಥ ಖಡ್ಗ ಬೀಸ್ತಿರುತ್ತೆ, ಎಲ್ಲರಿಗೂ ಪರೀಕ್ಷೆ ಮಾಡ್ತದೆ, ಎಲ್ಲರನ್ನೂ ಪರೀಕ್ಷಿಸ್ತದೆ. ಅದು ಸನ್ಯಾಸಿ ಇರ್ಬೋದು, ಗೃಹಸ್ಥ ಇರ್ಬೋದು, ಬಡವ ಇರ್ಬೋದು, ಬಲ್ಲಿದ ಇರ್ಬೋದು, ಎಲ್ಲರನ್ನು, ಭಿಕ್ಷುಕನನ್ನು ಕೂಡ ಪರೀಕ್ಷೆ ಮಾಡ್ಲೇ ಬಿಡಲ್ಲ ಅದು. ಆದ್ರೆ ಎಲ್ಲರನ್ನೂ ಪಾರು ಮಾಡ್ತಕ್ಕಂತಹದ್ದು ಒಂದೇ ಒಂದು ಏನಪ್ಪಾ ಅಂದ್ರೆ ನಿರಹಂಕೃತಿಯ ಕವಚ, ನಿರಹಂಕಾರದ ಕವಚ. ಎಲ್ಲವೂ ಪರಮಾತ್ಮನ ಇಚ್ಛೆ, ಪರಮಾತ್ಮನ ಅನುಗ್ರಹ. ಅವನು ಹೇಗ್ ದಾರಿ ತೋರಿಸ್ತಿದಾನೋ ಹಾಗೆ ನಡೀತಾ ಇದ್ದೀನಿ ಅನ್ನುವಂತಹ ಭಾವದಿಂದ ಬದುಕಿದ್ರೆ, ಆ ನಿರಹಂಕೃತಿಯ ಕವಚವನ್ನು ನೀನು ಧರಿಸ್ಕೊಂಡಿದ್ದೆ ಆದ್ರೆ, ಮುಟ್ಟದಿಳೆಯಸಿ ನಿನ್ನ ಮಂಕುತಿಮ್ಮ. ಹಸಿ ಅಂದ್ರೆ ಅದೇ ಹೇಳದ್ನಲ್ಲ ಖಡ್ಗ. ಹಸಿಯಾಗಲಿ ಮಸಿಯಾಗಲಿ ಕೃಷಿಯಾಗಲಿ ವಾಚಕ ವಾಣಿಜ್ಯ ಕೃಷಿಯಾಗಲಿ ಅಂತ ಹೇಳಿ ನಮ್ಮ ಮೆರಮಿಂಡ ದೇವರದೊಂದು ವಚನ ಬರುತ್ತೆ. ಅದಕ್ಕೆ ಹಾಗೆ ನಿನ್ನ ಈ ಇಳೆಯ ಕಷ್ಟಗಳು, ಖಡ್ಗ ಅಂದ್ರೆ ಕಷ್ಟದ ಸಂಕೇತ ಅಂತ ಇಟ್ಕೊಂಡ್ಬಿಡಿ, ಅಥವಾ ನಿಂದೆ, ಟೀಕೆ, ಅಪಮಾನಗಳು ಏನೆಲ್ಲ ನಿನ್ನನ್ನು ಬಾಧಿಸ್ಬೋದು, ಅದೆಲ್ಲದರಿಂದ ಪಾರಾಗುವ ಸುಲಭ ಉಪಾಯ ಏನಪ್ಪಾ ಅಂತಂದ್ರೆ, ನೀನು ಅಹಂಕೃತಿಯ ಕವಚ, ನಿರಹಂಕೃತಿಯ ಕವಚವನ್ನು ಧರಿಸ್ಕೋ, ಈ ಜಗತ್ತಿನಲ್ಲಿ ಹೋರಾಟ ಮಾಡು. ಹೋರಾಟ ಅಂತೂ ಮಾಡ್ಲೇಬೇಕು. ಹೋರಾಟ ಮಾಡೋದ್ರೆ ಬದುಕೋದಂತ ಇಟ್ಕೊಂಬಿಡಿ, ಬದುಕಲೇಬೇಕು. ಅದರಲ್ಲೂ ಸಾಧಕ ಜೀವಿಗಳಂತೂ ಹೋರಾಟ ಮಾಡ್ಬೇಕು. ಹೆಂಗ್ ಬರುತ್ತೋ ಹಂಗೆ ತೇಲ್ಕೊಂಡು ಹೋದ್ರೆ, ಪ್ರವಾಹ ಪತಿತರಾಗಿ ಬದುಕಿದ್ರೆ ಅದೇನು ವಿಶೇಷ ಅಲ್ಲ. ಆದ್ರೆ ಮೆಟ್ಟಿ ನಿಂತು ಸಾಧಿಸ್ಬೇಕು ಅಂತ ಹೊರಟಾಗ ಅನೇಕ ತೊಡಕುಗಳು, ತೊಂದರೆಗಳು ಬರೋದೆ. ಅದನ್ನ ನೀನು ಜಯಿಸ್ಬೇಕಾದ್ರೆ ನಿರಹಂಕೃತಿಯ ಕವಚವನ್ನು ಧರ್ಸಪ್ಪ, ತಲೆ ಕೆಡಿಸ್ಕೋಬೇಡ, ಹೃದಯದ ಭಾವನೆಯನ್ನು ಬತ್ತಿಸ್ಕೋಬೇಡ. ಎರಡು ಅರ್ಥ ಆಗತ್ತಲ್ವ? ಸುಲಭವಾಗಿ ಅರ್ಥ ಆಗತ್ತೆ ನಿಮ್ಗೆ.
ತಾಯಿ, ತಂದೆ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಗುರು ಹಿರಿಯರು, ಸ್ನೇಹಿತರು, ಬೇಕಾದವರು ಬೇಡವಾದವರು ಅನ್ನೋ ಭಾವನೆ ಇದ್ದೇ ಇರ್ತದೆ, ಎಲ್ಲರಿಗೂ ಇರ್ತದೆ. ಆ ಭಾವನೆಯನ್ನು ಬತ್ತಿಸ್ಕೋಬೇಡ. ಏನೋ ಮಾಡ್ತಾ ಇದ್ದೀನಿ, ಎಲ್ರು ನನ್ ಮೇಲೆ ಅವಲಂಬಿತರಾಗಿದ್ದಾರೆ, ನಾನೇ ಹೊತ್ಕೊಂಡ್ಬಿಟ್ಟಿದ್ದೀನಿ ಜಗತ್ನ ಅಂತ ಆಡ್ತಿರ್ತಾರೆ ಕೆಲವರು. ಈಗ ನಾನು ಇಲ್ದೆ ಹೋದ್ರೆ ಈ ಸಂಸ್ಥೆ ನಡೆಯೋದೇ ಇಲ್ಲ ಅಂತ ಕೆಲವರು ಭಾವಿಸಿರ್ತಾರೆ. ಗಂಡ ಹೆಂಡತಿ ಜಗಳ ಆಡುವಾಗ ಗಂಡನ ಮೇಲೆ ಹೇಳೋದ್ ನಾನು ಕೇಳಿದೀನಿ, ನಿನಗೆ ಇವತ್ತು ಗೊತ್ತಾಗಲ್ಲ, ನಾನು ಹೋದ್ಮೇಲೆ ಗೊತ್ತಾಗತ್ತೆ. ಈಗ ಹೋದ್ಮೇಲೆ ಗೊತ್ತಾಗತ್ತೆ ಅನ್ನೋದು ಏನ್ ತೊಂದ್ರೆ ಇಲ್ಲ ಅಂತ ಗೊತ್ತಾಗಿದೆ, ಯಾಕೆ ಪೆನ್ಷನ್ ಅರ್ಧ ಬರುತ್ತೆ. ಅಯ್ಯೋ ಹಂಗೆ ನೆಹರುಗೂ ಹಂಗೆ ಅಂತಿದ್ರ, ಬರೀ ಇಂದಿರಾ ಗಾಂಧಿಗೆ ಅಲ್ಲ ಅಷ್ಟೇ ಅಲ್ಲ, ನೆಹರು ಕಾಲದಿಂದ ಅದಿತ್ತು, ನೆಹರು ನಂತರ ಯಾರಪ್ಪ ಅಂತಿದ್ರು ಅಂತೆ. ಅವರೇ ಚಿಂತೆ ಮಾಡ್ತಿದ್ರ, ಅವ್ರ ಪಕ್ಷದವರೇ ಚಿಂತೆ ಮಾಡಿರ್ಬೇಕು ಮೋಸ್ಟ್ಲಿ. ಆದ್ರೆ ಅವ್ರಿಗಿಂತ ಉತ್ತಮವಾದವ್ರು ಬಂದ್ಬಿಟ್ರು. ಇಂದಿರಾ ಗಾಂಧಿ ಹೋದ್ಮೇಲೆ ಯಾರಪ್ಪ ಅಂತಿದ್ರು. ಆಮೇಲೆ ಇಲ್ಲ, ನಾವು ಚಿಕ್ಕವರಿದ್ವಿ, ನಮಗ್ ಗೊತ್ತಿಲ್ಲ ಅದು. ಇಂದಿರಾ ಗಾಂಧಿ ವಿರೋಧಿಗಳು ಬಹಳ ಜನ ಇದ್ರು. ನೆಹರು ಕಾಲಕ್ಕಿನ್ನೂ ವಿರೋಧಿಗಳು ಕಡಿಮೆ ಇದ್ರೆ ನಾವಾಗ, ಯಾಕಂದ್ರೆ ಅವಾಗ ಅಷ್ಟೊಂದು ರಾಜಕೀಯ ಪ್ರಜ್ಞೆ ಜಾಗೃತಿ ಆಗಿರ್ಲಿಲ್ಲ ಇನ್ನು. ಇಂದಿರಾ ಗಾಂಧಿ ಕಾಲಕ್ಕಂತೂ ಜಾಗೃತಿ ಆಗ್ತಾ ಇತ್ತು, ಮತ್ತೆ ತುರ್ತು ಪರಿಸ್ಥಿತಿ ಬೇರೆ ತಂದ್ಬಿಟ್ಟಿದ್ರಲ್ಲ ಅವ್ರು. ಹಂಗಾಗಿ ಅವ್ರಿಗೆ ವೈರಿಗಳು ವಿರೋಧಿಗಳು ಹುಟ್ಕೊಂಡಿದ್ರು. ಅಷ್ಟೊತ್ತಿಗೆ ಬೇರೆ ಬೇರೆಲ್ಲ ಬಹಳ ಸ್ಟ್ರಾಂಗ್ ಆಗಿ ಬೆಳೆದಿದ್ರು, ಒಂದ್ಸಾರಿ ಸೋಲ್ಸು ಬಿಟ್ಟಿದ್ರು. ನೆಹರು ಇರುವಾಗ ನೆಹರುಗ್ ಸೋಲು ಅನ್ನೋದೇ ಗೊತ್ತಿರ್ಲಿಲ್ಲ. ಆಮೇಲೆ ಆತರ ಅವರು ಫೋಸು ಕೊಟ್ಬಿಟ್ಟಿದ್ರು ನೆಹರು, ವಿಶ್ವದ ಮಟ್ಟದ ನಾಯಕ ಅನ್ನೋ ತರ ಕೊಟ್ಕೊಂಡು ಮುಂದೆ ಯಾರಪ್ಪ ಭಾರತಕ್ಕೆ ಅಂತ ಚಿಂತೆ ಮಾಡುವಂಗ್ ಮಾಡ್ಬಿಟ್ಟಿದ್ರು. ಆದ್ರೆ ಅವ್ರ ಕಾಲಕ್ಕೂ ಯುದ್ಧ ಆಗಿತ್ತು, ಚೀನಾ ಯುದ್ಧ ಆಯ್ತು, ಅದ್ರಲ್ಲಿ ಸೋತ್ರು ಭಾರತೀಯರು. ಆವಾಗ ನೆಹರು ತುಂಬಾ ಟೀಕೆಗಳು ಬಂದು, ಅದರಿಂದನೇ ನೆಹರು ನರ್ವಸ್ ಆದ್ರು. ಆಮೇಲೆ ಹೆಚ್ಚಿದ ಕಾಲ ಬದುಕ್ಲಿಲ್ಲ. ಅದೇನೇ ಇರ್ಲಿ, ದೇಶಕ್ಕೆ ಆಗ್ಲಿ, ಸಮಾಜಕ್ಕೆ ಆಗ್ಲಿ, ಕುಟುಂಬಕ್ಕೆ ಆಗ್ಲಿ, ಯಾರಿಗ್ಯಾರು ಅಂತಿಮ ಅಲ್ಲ, ಅಥವಾ ಅವ್ರು ಇಲ್ದಿದ್ರೆ ಬದುಕೇ ಇಲ್ಲ, ಹಂಗೆ ಯಾರು ಅನ್ಕೋಬೇಕಾಗಿಲ್ಲ. ಪರಮಾತ್ಮನ ಇಚ್ಛೆ. ನಮ್ ಕೆಲ್ಸ ಏನಪ್ಪಾ ಅಂದ್ರೆ, ಅದ್ರಲ್ಲೂ ಜವಾಬ್ದಾರಿ ಸ್ಥಾನದಲ್ಲಿರೋರು ಸಾಧ್ಯ ಆದ್ರೆ ಅವ್ರು ಬದುಕಿರುವಾಗ್ಲೇ, ಅವ್ರು ಇರುವಾಗ್ಲೇನೆ ಒಳ್ಳೆ ಜನರನ್ನ ತಯಾರು ಮಾಡ್ಬೇಕು, ಒಳ್ಳೆ ಜನರನ್ನ ತಯಾರು ಮಾಡ್ಬೇಕು. ಯಾರೋ ನಡ್ಸ್ಕೊಂಡು ಹೋಗೇ ಹೋಗ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು 18 ತಿಂಗಳು ನಡೆಸಿದ್ದು ನೆಹರು 17 ವರ್ಷ ನಡೆಸಿದ್ದಕ್ಕೊಂದು ಸಮ ಆಯ್ತು. ಅಷ್ಟು ಚೆನ್ನಾಗಿ ನಡೆಸ್ಬಿಟ್ರು ಅವರು. ಯುದ್ಧ ಗೆದ್ಬಿಟ್ರು ಅವರು. ಪಾಕಿಸ್ತಾನದ ವಿರುದ್ಧ ಯುದ್ಧ ಗೆದ್ದು ಇನ್ನೂ ಅವ್ರು ಇನ್ನೊಂದ್ ಸ್ವಲ್ಪ ಗಟ್ಟಿ ಮನ್ಸು ಅವ್ರಿಗೆ ದೇವರ ಆಯುಷ್ಯ ಕೊಟ್ಟಿದ್ದಿದ್ರೆ ತಾಷ್ಕೆಂಟ್ಗೂ ನಾನು ಬರಲ್ಲ ಅಂತ ಹೇಳ್ತಿದ್ರೇನು, ಅಷ್ಟು ತಾಕತ್ತಿತ್ತು ಅವ್ರಿಗೆ. ಅಂತಹ ಪವರ್ಫುಲ್ ವ್ಯಕ್ತಿ ಅವರು, ನೈತಿಕವಾಗಿ, ರಾಜಕೀಯವಾಗಿ, ಎಲ್ಲ ದೃಷ್ಟಿಯಿಂದನು. ಯಾರು ನೈತಿಕವಾಗಿ ರಾಜಕೀಯವಾಗಿ ಚೆನ್ನಾಗಿರ್ತಾರೋ ಅವ್ರು ಯಾರಿಗೂ ಹೆದರ್ಕೊಳ್ಬೇಕಾಗಿಲ್ಲ. ಅದೇನೇ ಇರಲಿ, ಇಲ್ಲಿ ಡಿ ವಿ ಗುಂಡಪ್ಪನವ್ರು ಹೇಳ್ತಿರೋದು, ಪರಮಾತ್ಮನಿಗೆ ಶರಣಾಗತನಾಗಿ ಚೆನ್ನಾಗಿ ಬದುಕಪ್ಪ, ನೀನ್ ಬಹಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ನಡೆಸೋನು ಅವನಿದ್ದಾನೆ. ಅದಕ್ಕೆ ಕುಟುಂಬ ಆಗ್ಲಿ ಯಾವುದೇ ಆಗ್ಲಿ ಯಾರು ಹೋದ್ರು ನಿಲ್ಲಲ್ಲ, ನಡೀತಿರ್ತದೆ ಜಗತ್ತು. ಮತ್ತೆ ಹಿಂಗೂ ತಿಳ್ಕೊಬೇಡಿ, ನಾನು ಹೋದ್ರೆ ತುಂಬಾ ದುಃಖ ಪಡುತ್ತೆ ಜಗತ್ತು, ಹಂಗೂ ಇಲ್ಲ, ಮರ್ತು ಬಿಡ್ತದೆ, ಮರ್ತು ಬಿಡುತ್ತೆ. ಎಂತೆಂಥವ್ರನ್ನೋ ಮರ್ತಿದೆ. ನಾವು ನೀವೆಲ್ಲ ಯಾವ ಲೆಕ್ಕದವ್ರು? ಸಿನಿಮಾ ಆಕ್ಟರ್ಸ್ನು ಮರೀತಿದೆ, ಕ್ರಿಕೆಟರ್ಸ್ನು ಮರ್ತಿದೆ, ಎಂತೆಂಥವ್ರನ್ನೋ ಮರ್ತಿದೆ ಜಗತ್ತು. ಮಹಾನ್ ಮಹಾನ್ ತ್ಯಾಗಿಗಳನ್ನ, ಯೋಗಿಗಳನ್ನ ಮರ್ತಿದೆ. ಅವ್ರನ್ನ ಸುಮ್ಮನೆ ನೆನಪು ಮಾಡ್ಕೊಳತ್ತೆ, ಹುಟ್ಟಹಬ್ಬ ಅಥವಾ ವಿಶೇಷ ಸಂದರ್ಭಗಳಲ್ಲಿ ನೆನಪು ಮಾಡ್ಕೊಳತ್ತೆ. ಅದ್ರ ಬಾಕಿ ಅಂತ ಅದ್ರ ಜಗತ್ತು ಜಾಣ ಜನ ಜನ ಜಾಣರು ನೆನಪು ಮಾಡ್ಕೊಂಡು ಮತ್ ಮರೆಯಕ್ಕೆ ನೆನಪು ಮಾಡ್ಕೊಳ್ಳೋದು, ಅವರಂತೆ ನಡಿಬೇಕು ಅಂತ ಏನಲ್ಲ. ಹಾಗೆ ಒಟ್ಟು ಈ ಜಗತ್ತು ಹೇಗೆ ತನ್ನ ದಾಟಿಯಲ್ಲಿ ತಾನು ನಡೀತಿರ್ತದೆ, ನಮ್ ಕೈಲೇನ್ ಸಾಧ್ಯ ಒಳ್ಳೆ ಕೆಲಸ ಮಾಡೋದು, ಆನಂದವಾಗಿರೋದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.